ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಸಾರ್ವಜನಿಕರಿಗೆ ಸಂಬಂಧಪಟ್ಟಂತೆ ಈಗಿರುವಂಥ ವಿಶೇಷ ಮಾಹಿತಿ ಏನೆಂದರೆ, ಸಂಧ್ಯಾ ಸುರಕ್ಷಾ ಯೋಜನೆಗೆ ಸಂಬಂಧಪಟ್ಟಂತೆ ಆ ಒಂದು ಯೋಜನೆಯಲ್ಲಿ ಹಿರಿಯ ನಾಗರಿಕರಿಗೆ ಇರತಕ್ಕಂಥ ಪ್ರಯೋಜನಗಳು ಏನು ಎನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಹೇಳ್ಕೊಡ್ತೀನಿ. ಏನೇನು, ಯಾವ ರೀತಿ, ಹೇಗೆ ಅಂತ ನೋಡೋಣ ಬನ್ನಿ. ಹಿರಿಯ ನಾಗರಿಕರಿಗೆ ಆರ್ಥಿಕ ನೆರವನ್ನು ನೀಡುವುದರ ಮುಖಾಂತರ ಅವರ ಒಂದು ಕಷ್ಟದಲ್ಲಿ ನೆರವಾಗಲಿಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರವು ಸಂಧ್ಯಾ ಸುರಕ್ಷಾ ಯೋಜನೆಯನ್ನ ಜಾರಿಗೊಳಿಸಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಆರ್ಥಿಕವಾಗಿರತಕ್ಕಂಥ ಹಿರಿಯ ನಾಗರಿಕರಿಗೆ ಮಾಸಿಕವಾಗಿ ತಿಂಗಳಿಗೆ ಒಂದು ಸಾವಿರದ ಎರಡುನೂರು ರೂಪಾಯಿಗಳ ಪಿಂಚಣಿಯನ್ನ ಒದಗಿಸಲಾಗ್ತದ. ಇದರ ಜೊತೆಗೆ ಸಾರಿಗೆ ಅಂದ್ರೆ K S R T C ಬಸ್ಗಳಲ್ಲಿ ರಿಯಾಯಿತಿ ಅಂದ್ರೆ ಎನ್ ಜಿ ಒಗಳ ಮುಖಾಂತರ ಫಲಾನುಭವಿಗೆ ವೈದ್ಯಕೀಯ ಸೌಲಭ್ಯ ಸೇರಿದಂತೆ ಇತರೆ ಹಲವಾರು ಸೇವೆಗಳು ಲಭ್ಯವಾಗಿರ್ತವ. ಇದರ ಒಂದು ಪ್ರಯೋಜನವನ್ನ ಪಡೆಯಲಿಕ್ಕೆ ಫಲಾನುಭವಿಗೆ ಅರವತ್ತೈದು ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರಬೇಕು. ವೃದ್ಧಾಪ್ಯ ವೇತನ, ನಿರ್ಗತಿಕರ ವಿಧವಾ ಪಿಂಚಣಿ ಹಾಗೂ ಅಂಗವಿಕಲರ ಒಂದು ಪಿಂಚಣಿ ಆಗಿರಬಹುದು. ಇತರೆ ಸಾರ್ವಜನಿಕ ಹಾಗೂ ಖಾಸಗಿ ಮೂಲಗಳಿಂದ ಯಾವುದೇ ರೀತಿಯಾಗಿ ಪಿಂಚಣಿಯನ್ನು ಪಡೆಯುವಲ್ಲಿ ಇದರ ಒಂದು ಯೋಜನಾ ವ್ಯಾಪ್ತಿಗೆ ಬರುವುದಿಲ್ಲ. ಯಾಕಂತಂದ್ರೆ ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ವಯಸ್ಸಾದಂತೆ ಇದರಲ್ಲಿ ಆರ್ಥಿಕ ನೆರವನ್ನ ಒದಗಿಸಲಾಗ್ತದ. ಈ ಒಂದು ಸಂಧ್ಯಾ ಸುರಕ್ಷಾ ಯೋಜನೆ ಎನ್ನುವಂಥದ್ದು ಎರಡ್ ಸಾವಿರದ ಏಳರ ಜುಲೈ ಎರಡರಂದು ಜಾರಿಗೆ ಬಂದಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇದರ ಒಂದು ಪ್ರಯೋಜನಗಳು ಏನೇನು, ಯಾವ ರೀತಿ ಅಂದ್ರೆ, ಈ ಒಂದು ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಮಾಸಿಕವಾಗಿ ಒಂದು ಸಾವಿರದ ಎರಡ್ನೂರು ರೂಪಾಯಿಗಳ ಮಾಸಿಕವಾಗಿ ತಿಂಗಳ ಒಂದು ಪಿಂಚಣಿಯನ್ನ ಕೊಡಲಾಗ್ತದ. ಕರ್ನಾಟಕ ಸರ್ಕಾರಿ K S R T C ಬಸ್ಗಳನ್ನ ರಿಯಾಯಿತಿ ದರದಲ್ಲಿ ಬಸ್ ಪಾಸ್ಗಳನ್ನ ನೀಡಲಾಗ್ತದ. ನಿಯಮಿತ ಪಿಂಚಣಿಯ ಹೊರತಾಗಿ ಎನ್ ಜಿ ಒಗಳ ಮುಖಾಂತರ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ ಸರ್ಕಾರವೂ ಸಹ ಇದರೊಂದಿಗೆ ನೆರವಾಗಿರ್ತದ. ಆ ಒಂದು ಅರ್ಹ ಫಲಾನುಭವಿಗೆ ಹಣಕಾಸಿನ ಒಂದು ನೆರವನ್ನು ನೀಡುವುದು ಅಷ್ಟೇ ಅಲ್ಲದೆ ಹಿರಿಯ ನಾಗರಿಕರಿಗೆ ಸಹಾಯವನ್ನು ಮಾಡಲಿಕ್ಕೆ ವೃದ್ಧಾಪ್ಯ ಮನೆಗಳನ್ನು ಸ್ಥಾಪಿಸಲಿಕ್ಕೆ ಇದರ ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಎನ್ ಜಿ ಒಗಳಿಗೆ ನೆರವನ್ನ ನೀಡಲಾಗ್ತದ. ಆ ನಂತರ ಸರ್ಕಾರದ ಈ ಒಂದು ಕಾರ್ಯಕ್ರಮವನ್ನ ಕಾರ್ಯಗತಗೊಳಿಸಲಿಕ್ಕೆ ಸಹಾಯ ಮಾಡೋದ್ರ ಮುಖಾಂತರ ಎನ್ ಜಿ ಒಗಳ ಮುಖಾಂತರ ಕಾರ್ಯಕ್ರಮದ ಫಲಾನುಭವಿಗಳಿಗೆ ಅದರ ಒಂದು ವ್ಯಾಪ್ತಿಯಲ್ಲಿ ಗುರುತಿನ ಚೀಟಿಗಳನ್ನ ನೀಡಲಾಗ್ತದ. ಆದರೆ ಪ್ರತಿ ಗುರುತಿನ ಚೀಟಿಗೆ ಎನ್ ಜಿ ಒಗಳು ಇಪ್ಪತ್ತೈದು ರೂಪಾಯಿಯ ಒಂದು ಪಾವತಿಯನ್ನ ಪಡಿತಿರ್ತಾರ. ಆದರೆ ಹಿರಿಯ ನಾಗರಿಕರನ್ನ ನೋಡ್ಲಿಕ್ಕೆ ಅವರಿಗೆ ಬೆಂಬಲವನ್ನ ನೀಡುವುದರೊಂದಿಗೆ ಸರ್ಕಾರ ಡೇ ಕೇರ್ ಎನ್ನುವಂತ ಕೇಂದ್ರಗಳನ್ನ ತೆರೆಯಲಾಗ್ತದ. ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ರಾಯಚೂರು, ಮೈಸೂರು ಹಾಗೂ ಶಿವಮೊಗ್ಗ, ಮಂಗಳೂರು ಇಂತಹ ಕೆಲವೊಂದಿಷ್ಟು ನಗರಗಳಲ್ಲಿ ಪೊಲೀಸ್ ಇಲಾಖೆ ಹಾಗೂ ಸರ್ಕಾರಿ ಇತರೆ ಸಂಸ್ಥೆಗಳಿಂದ ಹದಿನಾಲ್ಕು ಸಹಾಯವಾಣಿಗಳನ್ನು ಸ್ಥಾಪಿಸಲಾಗಿರ್ತದ. ಅರವತ್ತೈದು ವಯಸ್ಸು ಹಾಗೂ ಅದಕ್ಕಿಂತ ಹೆಚ್ಚಿನ ಪುರುಷ ಹಾಗೂ ಮಹಿಳೆಯರು ಈ ಒಂದು ಯೋಜನೆಯನ್ನ ಆಯ್ಕೆಯನ್ನ ಮಾಡ್ಕೋಬಹುದು. ಅವರು ಕರ್ನಾಟಕ ರಾಜ್ಯದವರಾಗಿರಬೇಕು. ಇದರಲ್ಲಿ ವಿಶೇಷವಾಗಿ ಸಣ್ಣ ರೈತರು, ನೇಕಾರರು, ಮೀನುಗಾರರು, ಕೃಷಿ ಕಾರ್ಮಿಕರು, ಅಸಂಘಟಿತ ವಲಯದ ಕೆಲಸಗಾರರು ಹಾಗೂ ಇತರೆ ಕೆಲಸಗಾರರು, ಹಿರಿಯ ನಾಗರಿಕರು ಇದರ ಒಂದು ಪ್ರಯೋಜನವನ್ನು ಪಡ್ಕೋಬಹುದು. ಈ ಯೋಜನೆಯಲ್ಲಿ ಭಾಗವಹಿಸಲಿಕ್ಕೆ ಅರ್ಜಿದಾರರು ಹಾಗೂ ಅವರ ಸಂಗಾತಿ ಒಟ್ಟಾರೆಯಾಗಿ ವಾರ್ಷಿಕ ಆದಾಯ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಇರಬಾರದು. ಇದರ ಜೊತೆಗೆ.
ಈ ಯೋಜನೆಯ ಪ್ರಯೋಜನವನ್ನು ಪಡೆಯಲಿಕ್ಕೆ ಅರ್ಜಿದಾರರ ಒಂದು ಬ್ಯಾಂಕ್ ಖಾತೆಯಲ್ಲಿ ಹತ್ತು ಸಾವಿರಕ್ಕಿಂತ ಒಂದು ಹೆಚ್ಚಿನ ಹಣವನ್ನು ಅದರಲ್ಲಿ ಇರಬಾರ್ದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ದಾಖಲೆಗಳು ಬೇಕಂದ್ರೆ, ಅದಕ್ಕೆ ಸಂಬಂಧಪಟ್ಟಂತೆ ವಯಸ್ಸಿನ ಪರಿಶೀಲನೆಯನ್ನು ಮಾಡಲಾಗ್ತದ. ಆನಂತರ voter I D card, Aadhaar card, PAN card, ration card, ನಾಲ್ಕು ಭಾವಚಿತ್ರಗಳು, ಕಾಸ್ಟ್ ಇನ್ಕಮ್ಗಳು, ಬ್ಯಾಂಕ್ ಪಾಸ್ಬುಕ್. ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಸೀಡಿಂಗ್ ಮಾಡಬೇಕು ಅಂದರೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ ಅನ್ನ ಕಡ್ಡಾಯವಾಗಿ ಲಿಂಕ್ ಮಾಡಬೇಕಾಗಿರ್ತದ. ಆಮೇಲೆ ನಿವಾಸದ ಪುರಾವೆ, ಅಂದ್ರೆ ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆಯಲಿಕ್ಕೆ ವಿದ್ಯುತ್ ಅಥವಾ L P G, current bill, ಇತರೆ ತೆರಿಗೆಗಳಿಗೆ ಸಂಬಂಧಪಟ್ಟಂತೆ ಬಿಲ್ಗಳಾಗಿರಬಹುದು. ಈ ಒಂದು ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಇವೆಲ್ಲವೂ ಕಡ್ಡಾಯವಾಗಿ ಕೊಡಬೇಕಾಗ್ತವ. ಆ ನಂತರ ಸಂಬಂಧಿಸಿರತಕ್ಕಂತ ಪ್ರಾಧಿಕಾರದಿಂದ ಸಹಿಯನ್ನ ಮಾಡಿಸಿರತಕ್ಕಂತ ಒಂದು ನಿವಾಸದ ಪ್ರಮಾಣ ಪತ್ರವನ್ನ ಸಲ್ಲಿಸಬಹುದು. ಆನಂತರ ಬ್ಯಾಂಕ್ ಖಾತೆಯ ಮಾಹಿತಿ, ಸಂಧ್ಯಾ ಸುರಕ್ಷಾ ಯೋಜನೆಯ ಆದಾಯಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಪರಿಶೀಲನೆಯ ಆಧಾರದ ಮೇರೆಗೆ ಕೆಲವೊಂದಿಷ್ಟು ನಿರ್ಬಂಧನೆಗಳನ್ನು ಹೊಂದಿರುವುದರಿಂದ ಪ್ರಸ್ತುತಪಡಿಸಬೇಕಾಗ್ತದ. ಆನಂತರ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತೆ ಆಧಾರ್ ನಂಬರ್ ಕಡ್ಡಾಯವಾಗಿ. ಯಾವುದೇ ರೀತಿಯ ಆರ್ಥಿಕ ನೆರವನ್ನು ಪಡೆದರೆ ಪ್ರಾಯೋಜಿತವಾಗಿರಲಿ ಅಥವಾ ಖಾಸಗಿ ವಲಯದಿಂದ ಒದಗಿಸದೇ ಇರಲಿ, ಆದರೆ ಅಗತ್ಯ ದಾಖಲೆಗಳು ಕಂಪಲ್ಸರಿ ಒದಗಿಸಲೇಬೇಕಾಗ್ತದ. ಇದರಲ್ಲಿ ಇನ್ನೊಂದಿಷ್ಟು ವಿಶೇಷ ಮಾಹಿತಿ ಏನಂದ್ರೆ, ಅಗತ್ಯ ಇರತಕ್ಕಂಥ ದಾಖಲೆಗಳು ಅಂದ್ರೆ ತಮ್ಮ ತಾಲೂಕಿಗೆ ಸಂಬಂಧಿಸಿರತಕ್ಕಂಥ ತಹಸೀಲ್ದಾರರ ಸಹಿ ಕಂಪಲ್ಸರಿ ಇರಲೇಬೇಕು, ಇರಲೇಬೇಕಾಗ್ತದ. ಆನಂತರ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಸಂಧ್ಯಾ ಸುರಕ್ಷೆ ಅರ್ಜಿ ನಮೂನೆಯನ್ನ ಅಧಿಕೃತವಾಗಿರತಕ್ಕಂಥ ಕರ್ನಾಟಕ ಸರ್ಕಾರದ ವೆಬ್ಸೈಟ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅರ್ಜಿ ನಮೂನೆಯನ್ನ ಡೌನ್ಲೋಡ್ ಮಾಡಿಕೊಂಡು ಎಲ್ಲಾ ವಿವರಗಳೊಂದಿಗೆ ಅರ್ಜಿ ನಮೂನೆಗೆ ಭರ್ತಿ ಮಾಡಿಕೊಂಡು ಸ್ವೀಕೃತಿ ನಮೂನೆ, ಉದ್ಯೋಗ ಪ್ರಮಾಣ ಪತ್ರ ಹಾಗೂ ಇತರೆ ಪುರಾವೆ ಪ್ರಮಾಣ ಪತ್ರಗಳು ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ ಪುರಸಭೆ ಕಚೇರಿಗಳಲ್ಲಿ ಅರ್ಜಿಯನ್ನ ಸಲ್ಲಿಸಿ. ಆಮೇಲೆ ಇದರಲ್ಲಿ ಆನ್ಲೈನ್ ಪ್ರಕ್ರಿಯೆ ಯಾವ ರೀತಿ ಇರ್ತಂತ ನೀವು ಒಂದ್ಸಲ ಗಮನಿಸಬೇಕಾಗ್ತದ. ಯಾವ ರೀತಿ ಇರ್ತಂತ ನೋಡೋದಾದ್ರೆ ನೀವು ಇದರಲ್ಲಿ ಕಂಪಲ್ಸರಿ ಗಮನಿಸಬೇಕು. ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅನ್ನ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ಸಂಧ್ಯಾ ಸುರಕ್ಷಾ ಯೋಜನೆಯ ವಿಭಾಗವನ್ನು ಹುಡುಕ್ಬೇಕಾಗ್ತದ. ಆ ನಂತರ ಆನ್ಲೈನ್ ಅರ್ಜಿ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಅರ್ಜಿ ಸಲ್ಲಿಸಿ ಎಂಬುದನ್ನ ಕ್ಲಿಕ್ ಮಾಡ್ಕೋರಿ. ಅದರಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ಒದಗಿಸಬೇಕಾಗ್ತದ. ಹಾಗೇನೆ ಅದರಲ್ಲಿ ಒ ಟಿ ಪಿ ಪಡೆಯಿರಿ ಎಂಬುದನ್ನು ಕ್ಲಿಕ್ ಮಾಡ್ರಿ. ಆ ಒಂದು ಮೊಬೈಲ್ನಲ್ಲಿ ಸ್ವೀಕರಿಸಿರತಕ್ಕಂಥ ಒ ಟಿ ಪಿಯನ್ನ ಅದರಲ್ಲಿ ನಮೂದು ಮಾಡಬೇಕಾಗ್ತದ. ಅದಾದ ನಂತರ ಮುಂದುವರೆಯಿರಿ ಎಂಬುದನ್ನು ಕ್ಲಿಕ್ ಮಾಡ್ರಿ. ಆಮೇಲೆ ಸ್ಕ್ರೀನ್ನಲ್ಲಿ ಕಾಣಿಸ್ತಕ್ಕಂಥ ಡಿಜಿಟಲ್ ಅರ್ಜಿ ನಮೂನೆಯನ್ನ ಕಾಣಿಸ್ತಿರ್ತದ. ನೀವೆಲ್ಲರೂ ಒಂದ್ಸಲ ಗಮನಿಸಬೇಕು. ಅದನ್ನ ಒಂದ್ಸಲ ಗಮನಿಸಿದ ಮೇಲೆ ಆ ಒಂದು ಅರ್ಜಿ ನಮೂನೆಯಲ್ಲಿ ಎಲ್ಲ ಮಾಹಿತಿಗಳನ್ನ ಸರಿಯಾಗಿದ್ದರೆ ಸಲ್ಲಿಸು ಎಂಬುದನ್ನ ಕ್ಲಿಕ್ ಮಾಡ್ರಿ. ನೀವು ಈಗಾಗಲೇ ನಿಮ್ಮ ದಾಖಲೆಗಳಿಗಾಗಿ ಅರ್ಜಿ ನಮೂನೆಯ ನಕಲನ್ನ ರಚಿಸಬೇಕಾಗ್ತದ. ಅದರಲ್ಲಿ ಅರ್ಜಿದಾರರ ಹೆಸರು, ವಿಳಾಸ, ಲಿಂಗ ಹಾಗೂ ತಂದೆ ಹಾಗೂ ಸಂಗಾತಿಯ ಹೆಸರನ್ನು ಕಂಪಲ್ಸರಿ ಒದಗಿಸಬೇಕಾಗ್ತದ. ಆನಂತರ ಇವೆಲ್ಲವೂ ಸಹ ನಮೂದು ಮಾಡಿದ ಮೇಲೆ ವ್ಯಕ್ತಿ ವಾಸಿಸ್ತಕ್ಕಂಥ ಗ್ರಾಮ, ತಾಲೂಕು, ಜಿಲ್ಲೆ, ಪಿನ್ಕೋಡ್, ಅಂಚೆಯ ಪೂರ್ಣ ವಿಳಾಸದೊಂದಿಗೆ ಕೆಳಗೆ ಕೊಟ್ಟಿರ್ತಕ್ಕಂಥ ಕಾಲಂನಲ್ಲಿ ನಮೂದಿಸಬೇಕು. ಆಮೇಲೆ ಅವರ ಒಂದು ಜನ್ಮ ದಿನಾಂಕವನ್ನ.
ವಯಸ್ಸನ್ನು ಬಹಿರಂಗಪಡಿಸಬೇಕಾಗ್ತದ. ಇವೆಲ್ಲವನ್ನ ದೃಢೀಕರಿಸಿದ ಮೇಲೆ ಒಂದು ಸ್ವೀಕೃತಿ ಪ್ರತಿಯನ್ನು ಕೊಡಲಾಗ್ತದ. ಅದರಲ್ಲಿ ಅವರ ಸಂಗಾತಿಯ ಒಂದು ಬ್ಯಾಂಕ್ ಖಾತೆಯಲ್ಲಿರತಕ್ಕಂಥ ಬ್ಯಾಲೆನ್ಸ್ ಅಥವಾ ಠೇವಣಿಗಳನ್ನು ಅರ್ಜಿ ನಮೂನೆಯಲ್ಲಿ ಸಂಪೂರ್ಣವಾಗಿ ನಮೂದಿಸಬೇಕಾಗ್ತದ. ಆಮೇಲೆ ಅವರ ವಯಸ್ಸು ಹಾಗೇನೆ ಉದ್ಯೋಗ ನಿವಾಸದ ಪ್ರಮಾಣ ಪತ್ರಗಳನ್ನು, ಸಂಪೂರ್ಣವಾಗಿರತಕ್ಕಂಥ ದಾಖಲೆಯ ನಮೂನೆಗಳನ್ನು, ಅದರ ಜೊತೆಗೆ ಕೋರ್ಟ್ ಅಪ್ಡೇಟನ್ನು ಅದರೊಂದಿಗೆ ಲಗತ್ತಿಸಬೇಕಾಗ್ತದ. ಆನಂತರ ಗ್ರಾಮ ಪಂಚಾಯತ್ ಅಥವಾ ಪುರಸಭೆ ಕಚೇರಿಗಳಿಗೆ ಈ ಒಂದು ಅರ್ಜಿಯನ್ನು ತಲುಪಿಸಬೇಕಾಗ್ತದ. ಇದಿಷ್ಟು ಈ ಹೊತ್ತಿನ ಸಂಧ್ಯಾ ಸುರಕ್ಷಾ ಯೋಜನೆಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಥ ಇದಿಷ್ಟು ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ, ಶುಭ ದಿನ.